ನಮಸ್ಕಾರ ಕರ್ನಾಟಕ ನಾನು ಬೆಳಗ್ಗೆ ಯಾರು ಕೇಳ್ತಾರೆ ಏನು ಸರ್ ಫುಲ್ ಎಲ್ಲ ಪೊಲೀಸರು ಫುಲ್ ಬೆಣ್ಣೆತ್ ಬಿಟ್ಟಂಗೆ ಅವರೇ ಅಂತ ಅಲಗರು ಅಲಾಗ್ರು ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡಬೇಕು ಇದನ್ನು ಧ್ವನಿ ಮಾಡಬೇಕು ಕೇಸ್ ಹಾಕಿಸ್ಕೊಬೇಕು ಆಮೇಲೆ ಅವ್ರು ಕರೆದ್ರೆ ಅಲ್ಲೂ ಹೋಗಿ ಇವು ಮನೆ ನುಗ್ತಾರೆ ಕರೀತಾರೆ ಸುತ್ತಾಡ್ಕೊಂಬರ್ಬೇಕು ಪೆಟ್ರೋಲ್ ಹಾಕಬೇಕು ಎಲ್ಲ ವ್ಯವಸ್ಥೆ ಮಾಡಬೇಕು ಆದ್ಮೇಲೆ ಟ್ರಾವೆಲಿಂಗು ರಾತ್ರಿ ನಾಲ್ಕು ಗಂಟೆಗೆ ಬಂದೆ ಸುಸ್ತಾಗಿರಲ್ವ ಏನ್ ಸರ್ ಫುಲ್ ಬೆಂಡೆತ್ ಬಿಟ್ಟಾಗ್ರೆ ಅಂತ ನೀವು ಅನ್ಕೊಂಡ್ರೆ ಖುಷಿ ನನಗೇನು ಸಮಸ್ಯೆ ಇಲ್ಲ ನನ್ನ ಯಾರು ಬೆಂಡೆತ್ತಕ್ಕಾಗಲ್ಲ ಅಂತ ಗಂಡುಗಳು ಯಾರು ಹುಟ್ಟೂ ಇಲ್ಲ ಅಷ್ಟು ಹೇಳಬಲ್ಲೇ ಕಮಿಂಗ್ ಸ್ಟ್ರೇಟ್ ಟು ಏನೋ ಕರ್ದವ್ರೆ ನೋಟಿಸ್ ಕೊಟ್ಟಾರೆ ಹೋಗಿ ಏನಾರ ಪ್ರಶ್ನೆ ಕೇಳಿದ್ರೆ ಒನ್ ಸಿಕ್ಸ್ಟಿ ಒನ್ ಪೊಲೀಸರು ಮುಂದೆ ಹೇಳೋ ತನಿಖೆ ಎಲ್ಲ ಕೋರ್ಟಲ್ಲಿ ನಿಲ್ಲ ಅದು ಇರ್ಲಿ ಓಕೆ ಅಲ್ಲಿ ಏನು ಬೇಕಾದ್ರೆ ಹೇಳ್ಬೋದು ಹ್ಞೂ ಅಂತ ಒಪ್ಕೊಂಡ್ರು ಕೂಡ ಅದು ಕೋರ್ಟ್ ಅಲ್ಲಿ ನಡೆಯಲ್ಲ ಓಕೆ ತಲೆಯಲ್ಲಿ ಇಟ್ಕೊಳ್ಳಿ ಓಕೆ ಏನಿ ಅವ್ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್ ರಾತ್ರಿ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಬೆಳಗ್ಗೆ ವೀಡಿಯೋ ಮಾಡಾಕಿದಿನಿ ಈಗ ಚಾಯನ್ನ ಮಲ್ಕೊಂಡಿದೆ ಗೆದ್ದಿದ್ದೀನಿ ಏನೋ ಕಮಿಂಗ್ ಸ್ಟೇಟ್ ಪಾಯಿಂಟ್ ಎಸ್ ಐ ಡಿ ಈ ಒಂದು ಚಿನ್ನ ಕರ್ಕೊಂಡ್ ಬಂದಾಗ ಏನೇನು ನಡೀತು ಕಳೆದ ಒಂದು ತಿಂಗಳಲ್ಲ ನೋಡಿದ್ದೀವಿ ಈಗ ಚಿನ್ನ ಮಾಸ್ಕ್ ಹಾಕ್ತಾರೆ ಮಾಸ್ಕ್ ತೆಗೆದು ಈಗ ಎಸ್ ಐ ಡಿ ಅವರು ಒಂದು ಮಾಸ್ಕ್ ಹಾಕಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇರೋದು ಪಾಸಿಬಿಲಿಟೀಸು ಈಗ ಇವರು ಎಸ್ ಐ ಡಿ ಅವರು ಒಂದು ಎಫ್ಐಆರ್ ಮಾಡಿದ್ದಾರೆ ಮಸ್ಕ್ ಮ್ಯಾನ್ ಮೇಲೆ ಅಥವಾ ಕಂಪ್ಲೇಂಟ್ ದಾರ ಧರ್ಮಸ್ಥಳದ ಹತ್ಯಾಕಾಂಡದ ಪ್ರಕರಣದ ಕಂಪ್ಲೇಂಟ್ ಅವ್ರ ಮೇಲೆ ಒಂದು ಎಫ್ಐಆರ್ ಮಾಡಿದ್ದಾರೆ ಆತ ಆತ ತಗೊಂಡ್ಬಂದ ಹ್ಯೂಮನ್ ರಿಮೈನು ಇದು ಅಲ್ಲಿನ ಧರ್ಮಸ್ಥಳದ ಮಣ್ಣಿಂದಲ್ಲ ಬೇರೆ ಎಲ್ಲೋ ಫಾರಿನ್ ಆಬ್ಜೆಕ್ಟ್ ಅಂತ ಓಕೆ ಒಂದು ಪಾಸಿಬಿಲಿಟೀಸು ಎಸ್ ಐ ಟಿ ಅವ್ರನ್ನ ನಂಬ ನಂಬೋಣ ಅನ್ಕೋಣ ಒಂದು ಒಪ್ಕೊಳ್ಳೋಣ ಅಂತ ಅನ್ಕೊಳ ನೀವ್ ಹೇಳ್ತಾರ ಕ್ಲೇಮ್ ಅನ್ನ ಒಪ್ಕೊಳ್ಬಹುದು ಓಕೆ ಸೊ ಈಗ ಆಯ್ತು ಅನ್ನೋದೇ ಇಟ್ಕೊಂಡ್ರೆ ಇವ್ರ ಏನ್ ಮಾಡ್ತಾರೆ ಅಲ್ಲಿ ಹೋಗಿ ಕೋರ್ಟಲ್ ಅಪ್ಲಿಕೇಶನ್ ಹಾಕೋದು ಈ ಒಂದು ಪ್ರಕರಣದ ದಾಖಲೆಗಳನ್ನ ಈ ಎದೆ ಫೇಕ್ ಅಥವಾ ಬೇರೆ ಕಡೆಯಿಂದ ಆ ಒಂದು ಸ್ಕೆಲಿಟನ್ನ ಅನ್ನ ತಗೊಂಡ್ಬಂದು ಚಿನ್ನಪ್ಪ ಕೊಟ್ಟ ಅಂತ ಒಂದು ಎಫ್ ಐ ಆರ್ ಆಗಿ ಅರೆಸ್ಟ್ ಆಗಿದೆಯಲ್ಲ ಆ ಪ್ರಕರಣದಲ್ಲಿ ಈ ಒಂದು ದಾಖಲೆಗಳನ್ನ ಕಂಪ್ಲೇಂಟು ಅಥವಾ ಇವ್ರ ಇವ್ರ ಅಬ್ಸರ್ವೇಷನ್ ಏನು ಅಂತಂದ್ರೆ ಅವ್ನು ಕೊಟ್ಟಿರೋದು ಬೇರೆ ಕಡೆಯಿಂದ ಅಂದ್ರೆ ಫಾರಿನ್ ಆಬ್ಜೆಕ್ಟಿವ್ ಅಂತಾರೆ ಅಂದ್ರೆ ಧರ್ಮಸ್ಥಳ ಬಿಟ್ಟು ಬೇರೆನಾ ಅಥವಾ ಈ ಪರ್ಟಿಕ್ಯುಲರ್ ವರ್ಡ್ಗೆ ಲೀಗಲ್ ಡಿಕ್ಷನ್ ಏನಾದರೂ ಅರ್ಥ ಇದೆಯಾ ಇನ್ವೆಸ್ಟಿಗೇಷನ್ ಏನಾದರೂ ಅರ್ಥ ಇದೆಯಾ ಈ ಪರ್ಟಿಕ್ಯುಲರ್ ವರ್ಡ್ ಅಂತಂದ್ರೆ ಇದನ್ನೇನು ಸಿಂಗಾಪುರ್ ಇಂದ ಎತ್ಕೊಂಬಂದ ಮಲೇಷಿಯಿಂದ ಎತ್ಕೊಂಬಂದ ಜಮ್ಮು ಕಾಶ್ಮೀರ ಎತ್ಕೊಂಬನ್ನ ಡೆಲ್ಲಿಂದ ಎತ್ಕೊಂಬಂದ ಬೆಂಗಳೂರಿಂದ ಎತ್ಕೊಂಬಂದ ಎಲ್ಲಿಂದ ಎತ್ಕೊಂಬಂದ ಎಸ್ ಐ ಟಿ ಹೇಳಕ್ ಆಗತ್ತ ಒಂದು ಪಾಯಿಂಟ್ ಎರಡನೇ ಪಾಯಿಂಟ್ ನೀವೇನು ಹೇಳ್ತೀರಾ ಅದಕ್ಕೆ ಎಫ್ಐ ಆರ್ ಮಾಡಿದ್ದೀವಿ ನೀವು ಫೈನ್ ಅವನ ನೇಣ್ಗ ಹಾಕಿ ನಮ್ಗೆ ಏನು ಸಮಸ್ಯೆ ಇಲ್ಲ ತಪ್ಪು ಮಾಡಿದ್ರೆ ನೇಣ್ಗಾಕಿ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಒಂದು ಪಾಸಿಬಿಲಿಟೀಸ್ ಅವನು ತಂದಿರುವಂತ ಹ್ಯೂಮನ್ ರಿಮೇನು ಬೇರೆ ಕಡೆ ಎತ್ಕೊಂಡ್ಬಂದು ದಿಕ್ ತಪ್ಪ ಅಂತ ನಿಮ್ಮ ಕ್ಲೇಮು ಎಸ್ ಐ ಟಿ ಕ್ಲೇಮು ಅದಕ್ಕೆ ಐ ಆರ್ ಮಾಡಿದ್ರ ಅವ್ನ ಅರೆಸ್ಟ್ ಮಾಡಿದ್ರ ಮುಖವಾಡ ತೆಗೆಸು ಜನಗಳ ಮುಂದೆ ತೋರಿಸಿ ಬಿಟ್ರೆ ಈಗ ನಾವ್ ಒಂದು ಪಾಸಿಬಿಲಿಟೀಸ್ ಕೇಳ್ತೀವಿ ಅವನ್ ತಂದ್ಕೊಂಟಂತ ಅವ್ನು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಆ ಒಂದು ಹ್ಯೂಮನ್ ರಿಮೇನ್ ತಂದುಕೊಟ್ಟ ಎಲ್ಲಿ ತಂದುಕೊಟ್ಟಿದ್ರು ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ಅಲ್ಲಿ ಜುಲೈ ಹತ್ತೊಂಬತ್ತವರೆಗೂ ಎಸ್ ಐ ಟಿ ಫಾರ್ಮ್ ಮಾಡೋವರೆಗೂ ಆ ಒಂದು ಪಳವಳಿಕೆ ಧರ್ಮಸ್ಥಳದ ಪೊಲೀಸರು ಕಸ್ಟಡಿಯಲ್ಲಿ ಇತ್ತು ತದನಂತರ ಎಸ್ ಐ ಟಿ ಅದನ್ನ ಟೇಕ್ ಓವರ್ ಮಾಡ್ತಾರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅದು ಅವನ್ ತಂದ್ಕೊಂಡಂತ ಆ ಒಂದು ಹ್ಯೂಮನ್ ರಿಮೈನ್ ಸ್ಕಲ್ ಅಥವಾ ಹ್ಯೂಮನ್ ರಿಮೇನು ನೀವ್ ಹೇಳ್ತಾ ಇದ್ರ ಚೇಂಜ್ ಅದು ಧರ್ಮಸ್ಥಳದಲ್ಲ ಅಥವಾ ನನ್ನ ನನ್ನ ಪ್ರಿಸಂಪ್ಷನ್ ಫಾರ್ ಫಾರಿನ್ ಆಬ್ಜೆಕ್ಟಿವ್ ಅಂತ ಹೇಳಿದಾಗ ಧರ್ಮಸ್ಥಳದ ಹೊರಗಡೆ ಅಂತ ನಾನು ಅನ್ಕೊಂಡಿದೀನಿ ಈಗ ನೀವ್ ಎಸ್ಟಾಬ್ಲಿಷ್ ಮಾಡ್ಬೇಕು ಇಲ್ಲಿಂದ ತಂದ್ಕೋಟ ಅಂತ ಇಲ್ಲಿಂದ ತಂದ್ಕೋಟ ಅಂತ ಒಂದು ಪ್ರಶ್ನೆ ನಾನು ನಾನು ಪದೇ ಪದೇ ಒಂದು ಸೂಕ್ಷ್ಮವಾಗಿ ಒಂದು ಮಾತಾಡ್ತಾ ಇದೆ ಕಸ್ತೂರ್ವ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಸಿಕ್ಕಿರುವಂತ ಪಳವಳಿಕೆಗಳನ್ನ ಪೊಲೀಸು ಅಥವಾ ಅಲ್ಲಿರೋರು ಯಾರಾದರೂ ಚೇಂಜ್ ಮಾಡಿದಾರಂತ ಇಲ್ಲಿ ಒಂದು ಇದು ಇಲ್ಲಿ ಅದೇ ಪ್ರಶ್ನೆ ಬರ್ತದೆ ಚಿನ್ನಯ್ಯ ಕೊಟ್ಟಂತ ಪಳವಳಿಕೆಯನ್ನ ಜುಲೈ ಹತ್ತೊಂಬತ್ತನೇ ತಾರೀಕು ಧರ್ಮಸ್ಥಳದ ಪೊಲೀಸ್ ಕಸ್ಟಡಿಯಲ್ಲಿ ಇತ್ತು ತದನಂತರ ಎಸ್ ಐ ಟಿ ಕಸ್ಟಡಿಗೆ ಬಂತು ಇವೆರಡು ಇವೆರಡು ಜಾಗದಲ್ಲಿ ಅದಿದ್ದು ನೀವೇನಾದರೂ ಎಸ್ ಐ ಟಿ ಅಥವಾ ಧರ್ಮಸ್ಥಳದವರು ಆ ಒಂದು ಚಿನ್ನಾಯ ತಂದು ಪಳವಳಿಕೆನ ಚೇಂಜ್ ಮಾಡಿರೋ ಸಾಧ್ಯತೆ ಎಷ್ಟಿರ್ಬಹುದು ಯಾಕೆ ಡೌಟ್ ಬೀಳಬಾರ್ದು ಮೇಲೆ ಧರ್ಮಸ್ಥಳದ ಪೊಲೀಸರ ಹತ್ರ ಜುಲೈ ಹತ್ತೊಂಬತ್ತನೇ ತಾರೀಕು ಆ ಚಿನ್ನಾಯ ತಂದು ಹ್ಯೂಮನ್ ರಮೇ ಸ್ಕಿಲ್ ಸ್ಕಲ್ ಆಮೇಲೆ ಮಾಧ್ಯಮಗಳು ಬಡಿಸೋದು ಬುಲ್ಡೆ ಅಂದ್ರೆ ಬುಳ್ಳೆ ಅಂತಂದ್ರೆ ಇದು ಫೇಕು ಅಂದ್ರೆ ಅಪಪ್ರಚಾರ ಅಪಪ್ರಚಾರದ ಮಾಧ್ಯಮಗಳು ಬಳಸುವಂತಹ ಭಾಷೆನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ ಅವರೇ ಹೇಳ್ತಾ ಇರೋದು ಬುಲ್ಡೆ ಅಂತ ಬುಳ್ಳೆ ಅಂತಂದ್ರೆ ಎಲ್ಲ ಸುಳ್ಳು ಅಂತ ಸುಳ್ಳಲ್ಲ ಇವರ ಇವ್ರು ಇವರೇ ಬುಲ್ಡೆ ಈ ವುಮೆನ್ಸ್ಕಲ್ ಅನ್ನ ಅದು ಧರ್ಮಸ್ಥಳದಲ್ಲ ಅಂತ ನೀವು ಅರೆಸ್ಟ್ ಮಾಡಿದ್ರೆ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೀವ್ ಹೇಳ್ತರ ಸತ್ಯ ಅನ್ಕೊಂಡ ಒಂದ್ ಪಾಸಿಬಿಲಿಟಿ ಇನ್ನೊಂದು ಪಾಸಿಬಿಲಿಟಿ ಸೊ ಎಸ್ ಐ ಟಿ ಅಥವಾ ಧರ್ಮಸ್ಥಳದ ಅವರು ಈ ಚಿನ್ನಾಯ ತಂದ್ಕೊಟ್ಟಂತ ಒಲ್ ಸ್ಕಲ್ ಅನ್ನ ಚೇಂಜ್ ಮಾಡಿ ಆ ಜಾಗದಲ್ಲಿ ಡ್ಯೂಪ್ಲಿಕೇಟ್ ಎಕ್ಕಿ ಅದು ಫಾರಿನ್ ಅಂತ ಫಾರಿನ್ ಸ್ಕಲ್ ಅಂತ ಅಂತ ನೀವೇ ಹೇಳ್ತಾ ಇರೋದು ನಾನು ಡೆಗನರ್ ಓದಿದ್ದು ನನಗೆ ಮೀನಿಂಗು ಗೊತ್ತಿಲ್ಲ ಈಗ ನೀವೇ ಹೇಳಬೇಕು ಫಾರಿನ್ ಅಂತಂದ್ರೆ ಬೇರೆ ಕಡೆ ಬೇರೆ ಕಡೆಯಿಂದ ಐ ಆರ್ ಮಾಡಿದ್ರ ಆ ಎಫ್ಐಆರ್ ಅನ್ನ ಕೋರ್ಟ್ಗೆ ಹೇಳಿ ಯಾಕೆ ಆ ಡಾಕ್ಯುಮೆಂಟ್ಸ್ ಅಂತ ಅಪ್ಲಿಕೇಶನ್ ಹಾಕಿದಿರ ನನಗೆ ಇದೇಳಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಪಾರದರ್ಶಕತೆ ಮೇಂಟೈನ್ ಮಾಡಬೇಕಾದಂತಹ ಎಸ್ ಐ ಟಿ ಅವನ ಮೇಲೆ ಚಿನ್ನೈನ ಮೇಲೆ ಆರ್ ಮಾಡಿ ಅವನ ಅರೆಸ್ಟ್ ಮಾಡಿ ಮಾಸ್ಕ್ ಬಿಚ್ಚಿ ಅವನ ಮೇಲೆ ಒಂದು ಆರೋಪವನ್ನು ಹಾಕಿ ಆ ಆರೋಪದ ಡಾಕ್ಯುಮೆಂಟ್ ಎಫ್ಐ ಆರ್ ಗಳನ್ನ ಬಚ್ಚಿಡಿ ಬೇಡ ಸೀಕ್ರೆಟ್ ಆಗಿಡಿ ಅಂತ ತಾವು ಯಾಕೆ ಅಪ್ಲಿಕೇಶನ್ ಹಾಕಿದ್ರ ಇದಕ್ಕೆ ವ್ಯಾಲಿಡ್ ಎಕ್ಸ್ಪ್ಲನೇಷನ್ ಇದೆ ನಾವೇ ಹೇಳ್ತೀವಿ ಈ ಒಂದು ಚಿನ್ನಾಯ ತಂದ್ಕೊಟ್ಟಂತ ಹ್ಯೂಮನ್ ಸ್ಕಲ್ ಅನ್ನ ನೀವೇ ಚೇಂಜ್ ಮಾಡಿದ್ರ ಎಸ್ ಐ ಡಿ ಚೇಂಜ್ ಮಾಡಿರ್ಬೇಕಿಲ್ಲ ಧರ್ಮಸ್ಥಳ ಪೊಲೀಸ್ ಚೇಂಜ್ ಮಾಡಿರ್ಬೇಕು ಇಬ್ರಲ್ಲಿ ಯಾರೋ ಚೇಂಜ್ ಮಾಡಿ ಅವನ ತಲೆಗೆ ಆ ಜಾಗದಲ್ಲಿ ಬೇರೆ ಒಂದು ಹ್ಯೂಮನ್ ರಿಮೈನ್ ತಗೊಂಬಂದಿಟ್ಟು ಈಗ ಅದ್ರ ಮೇಲೆ ಸುಳ್ಳು ಎಫ್ ಐ ಆರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ ಅಲ್ಲಿಟ್ಟಿರುವಂತಹ ಪಾಸಿಬಿಲಿಟಿ ಎಷ್ಟಿದೆ ಆಮೇಲೆ ಇಲ್ಲಿವರೆಗೂ ಯಾಕೆ ಡೌಟ್ ಬಂದಿದೆ ಅಂತಂದ್ರೆ ನೀವು ತನಿಖೆಯನ್ನು ಪಾರದರ್ಶಕವಾಗಿ ಜನಗಳ ಮುಂದೆ ಇಟ್ಟೇ ಇಲ್ಲ ಹಂಗಂದ್ಮೇಲೆ ಈ ಡೌಟ್ ಬೀಳದ್ರಲ್ಲಿ ಡೆಫಿನೆಟ್ಲಿ ಆರ್ ರೈಟಿಂಗ್ ಇಟ್ ಸುಪ್ರೀಂ ಕೋರ್ಟ್ ಇದು ನಾಲ್ಕನೇ ಪಿಟಿಷನ್ ಹೋಗ್ತಾ ಇದೆ ಮೈ ಟೀಮ್ ಇಸ್ ಡೂಯಿಂಗ್ ಇಟ್ ನಾನು ಹೇಳಿ ಹೇಳಿದ ಹೋಗಿ ಅವ್ರು ಪಾಡಿಗೆ ಮಾಡ್ತಾರೆ ದೇ ಆರ್ ರೈಟಿಂಗ್ ಇಟ್ಟು